ಅಜ್ಞಾನಿಯ ಹೃದಯಕ್ಕೆ ಜ್ಞಾನವಾಗಿ ನಿಂತವನು, ನಾನು ನನ್ನದು ಎಂದವರಿಗೆ ಬೆಂಕಿಯಾಗಿ ನಿಂತವನು. ನಿನ್ನರಿಯದ ಭಕ್ತ ಕಣ್ಣಿದ್ದು ಕುರುಡನು, ಗುರುವೇ ನಿನ್ನರಿಯದ ಭಕ್ತ ಕಣ್ಣಿದ್ದು ಕುರುಡನು, ನಿನ್ನ ನೋಡೋ ಭಾಗ್ಯ ಕರುಣಿಸು ತಂದೆ ಶ್ರೀ ಗುರು ಬ್ರಹ್ಮಾನಂದ ದೇವ. ಯಾವ ನಮ್ಮ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಗೋವನಕೊಪ್ಪ ಗ್ರಾಮದಲ್ಲಿ ಹಿಂಬಾಗಿ ನಿಲ್ಲಿಸಿರ್ತಕ್ಕಂಥ ಜಗದ್ಗುರು ಶ್ರೀ ಬ್ರಹ್ಮಾನಂದರ ಪಾದಕ್ಕೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಸಮಸ್ತ ಗೋವನಕೊಪ್ಪ ಗ್ರಾಮದ ಸಮಸ್ತ ಗುರು ಹಿರಿಯರ ಸಹಾಯ ಸಹಕಾರದ ಮೇರೆಗೆ ಈ ಒಂದು ಅದ್ಭುತವಾದಂಥ ಭಕ್ತಿ ಗೀತೆಯನ್ನು ಹೊರತರಲಾಗಿದೆ. ಬಂಧುಗಳೇ, ಈ ಒಂದು ಗೀತೆಯನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ.
ಭಕ್ತರ ಭಾಗ್ಯ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ ಈದರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ.
ಈ ಒಂದು ಅದ್ಭುತವಾದಂಥ ಭಕ್ತಿ ಗೀತೆಯನ್ನು ಹಾಡಿದವರು ಯುವ ಜನಪದ ಕಲಾವಿದರಾಗಿರ್ತಕ್ಕಂಥ ಜಾನಪದ ಕೋಗಿಲೆ ಎಂದು ಖ್ಯಾತಿ ಪಡೆದಿರ್ತಕ್ಕಂಥ ಇಮಾಮ್ ಹುಸೇನ್ ಬಾಳಪ್ಪನವರು, ಸಾಕಿನ್ ಕೊನ್ನೂರ್. ಇವರ phone number eight one nine double seven double seven six eight one.
ಭಕ್ತರ ಭಾಗ್ಯದ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ ಈದರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ. ಭಕ್ತರ ಭಾಗ್ಯ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ ಈದರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ. ಗೋವನ ಕೊಪ್ಪದಿ ನೆಲೆಸಿ ಪುಣ್ಯ ಕ್ಷೇತ್ರವಾಯ್ತು ತಂದೆ, ನಿನ್ನನ್ನು ನಂಬಿದ ಭಕ್ತರ ಬಾಳಲೆ ಸದಾ ಜ್ಯೋತಿಯಾದೆ. ಭಕ್ತರ ಭಾಗ್ಯದ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ ಈದರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ. ಸಮಸ್ತ ಜೀವ ರಾಶಿಗೆ ಅನ್ನ ನೀರು ನೀಡಿ ಸಲುವಿದೆ, ನುಡಿದಂತೆ ನಡೆಯುವ ಶರಣರ ಬಾಳಿಗೆ ತಂದೆಯಾಗಿ ನಿಂತಿರುವೆ.
ಸಮಸ್ತ ಜೀವ ರಾಶಿಗೆ ಅನ್ನ ನೀರು ನೀಡಿ ಸಲುವಿದೆ, ನುಡಿದಂತೆ ನಡೆಯುವ ಶರಣರ ಬಾಳಿಗೆ ತಂದೆಯಾಗಿ ನಿಂತಿರುವೆ. ನನ್ನಿಂದ ನಾನೇ ಎಂದವರ ಅಹಂಕಾರ ಮುರಿದಿರುವೆ, ನನ್ನಿಂದ ನಾನೇ ಎಂದವರ ಅಹಂಕಾರ ಮುರಿದಿರುವೆ. ನಿನ್ನಯ ನಾಮ ಸ್ಮರಿಸಿದವರ ಹೃದಯದಲ್ಲಿ ನೆಲೆಸಿರುವೆ, ನಿನ್ನಯ ನಾಮ ಸ್ಮರಿಸಿದವರ ಹೃದಯದಲ್ಲಿ ನೆಲೆಸಿರುವೆ. ಭಕ್ತರ ಭಾಗ್ಯದ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ, ಈ ಧರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ. ಗೋವನಕೊಪ್ಪ ಗ್ರಾಮದಿ ಇಂಬಾಗಿ ನೆಲೆಸಿರುವೆ, ಜಗದ ಕಷ್ಟವ ಕಳೆಯುತ್ತ ತಂದೆ ಜಗದ್ಗುರುವಾದೆ. ಗೋವನಕೊಪ್ಪ ಗ್ರಾಮದಿ ಇಂಬಾಗಿ ನೆಲೆಸಿರುವೆ, ಜಗದ ಕಷ್ಟವ ಕಳೆಯುತ್ತ ತಂದೆ ಜಗದ್ಗುರುವಾದೆ. ನೀನು ನೆಲೆಸಿದ ಈ ಕ್ಷೇತ್ರವು ಪುಣ್ಯಕ್ಷೇತ್ರವಾಯಿತು ಪ್ರಭುವೇ, ನೀನು ನೆಲೆಸಿದ ಈ ಕ್ಷೇತ್ರವು ಪುಣ್ಯಕ್ಷೇತ್ರವಾಯಿತು ಪ್ರಭುವೇ. ಆತ್ಮಕ್ಕೆ ಅರಿವು ಜ್ಞಾನದ ತಿರುವು ಎಂದು ನೀನು ನುಡಿದಿರುವೆ, ಆತ್ಮಕ್ಕೆ ಅರಿವು ಜ್ಞಾನದ ತಿರುವು ಎಂದು ನೀನು ನುಡಿದಿರುವೆ. ಭಕ್ತರ ಭಾಗ್ಯದ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ, ಈ ಧರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ. ಭಕ್ತರ ಭಾಗ್ಯದ ಜ್ಯೋತಿ ಶ್ರೀ ಗುರು ಬ್ರಹ್ಮಾನಂದ, ಈ ಧರೆಗೆ ಇಳಿದು ಬಂದ ಶ್ರೀ ಗುರು ಬ್ರಹ್ಮಾನಂದ, ಶ್ರೀ ಗುರು ಬ್ರಹ್ಮಾನಂದ, ಶ್ರೀ ಗುರು ಬ್ರಹ್ಮಾನಂದ.
ಈ ಒಂದು ಭಕ್ತಿ ಗೀತೆಗೆ ಸಾಹಿತ್ಯ ರಚನೆ ಮಾಡಿದವರು ಕಾಲ್ಪನಿಕ ಕಾವ್ಯ ರಸಿಕರಾಗಿರ್ತಕ್ಕಂಥ ಶಂಕ್ರು ಹೊರ್ಕೇರಿ ಸಾಕಿನ್ ಕೊಣ್ಣೂರ್. ಈ ಒಂದು ಅದ್ಭುತವಾದಂಥ ಭಕ್ತಿ ಗೀತೆಯನ್ನು ಹಾಡಿದವರು ಯುವ janapada ಕಲಾವಿದರಾಗಿರ್ತಕ್ಕಂಥ ಜಾನಪದ ಕೋಗಿಲೆ ಎಂದು ಖ್ಯಾತಿ ಪಡೆದಿರ್ತಕ್ಕಂಥ ಇಮಾಮ್ ಹುಸೇನ್ ಬಾಳಪ್ಪನವರ್ ಸಾಕಿನ್ ಕೊಣ್ಣೂರ್. ಇವರ phone number eight one nine double seven double seven six eight one. ಇಂಥ ಹಾಡುಗಳಿಗಾಗಿ ಸಂಪರ್ಕಿಸಿ Arun recording studio, V Shankar master, ಸಾಕಿನ್ ಕೊಣ್ಣೂರ್, ತಾಲೂಕ್ ನರ್ಗುಂದ್. ಇವರ phone number eight nine zero double four one three two nine.